ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಜನತೆಗೆ ನಮಸ್ತೆ. ನನ್ನ ಹೆಸರು ಜಯಂತ್ ಟಿ. ನನ್ನ ದೂರವಾಣಿ ಸಂಖ್ಯೆ nine seven three one five six seven zero six seven. Dakshina Kannada ಜಿಲ್ಲೆ ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತು ಕಾಪಿನ ಬಾಗಿಲು ರಾಧಮ್ಮವರ ವೃದ್ಧ ದಂಪತಿ ರಾಧಮ್ಮವರ ಮನೆ ಕೆಡವಿ ಇವತ್ತಿಗೆ ಒಂದು ಏಳು ದಿನ ಆಗ್ತಾ ಇದೆ. ಇವತ್ತು ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಇವರನ್ನು ಬೀದಿ ತಂದಾಕಿದಂಥ ಅಧಿಕಾರಿಗಳ ವಿರುದ್ಧ ಕಡಬ ತಾಲೂಕು ಕಚೇರಿ ಮುಂಭಾಗದಲ್ಲಿ ಧರಣಿ ಉಪವಾಸ ಸತ್ಯಾಗ್ರಹವನ್ನು ನೆರವೇರಿಸ್ತಾ ಇದ್ದಾರೆ, ಅವರು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಕರ್ನಾಟಕ ರಾಜ್ಯದ ಎಲ್ಲ ಜನತೆ, ಎಲ್ಲ ಪಕ್ಷದ ಜಾತಿ ಭೇದ ಮರೆತು ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಇವತ್ತಿಂದಲೇ ತಾಲೂಕು ಕಚೇರಿ ಮುಂಭಾಗದಲ್ಲಿ ಟೆಂಟ್ ಹೊಡೆದು ನ್ಯಾಯ ಸಿಗುವವರೆಗೂ ಅಲ್ಲೇ ಬೀಡಾರ ಓಡುವ ಒಂದು ಆ ಆಲೋಚನೆಯಲ್ಲಿ ಇವರು ಮುಂದಾಗ್ತಾ ಇದ್ದಾರೆ. ಅದಕ್ಕೆ ನಮ್ಮ ಎಲ್ಲರ ಸಹಕಾರವನ್ನು ಕೊಡ್ತಾ ಇದ್ದೀವಿ. ತರ ಕಡಬ ತಲ್ಕ ತಾಲೂಕು ತಹಸೀಲ್ದಾರ್ರವರೇ, ನೀವು ಈ ಕೆಡವೆ ಮನೆಯನ್ನು ಕಟ್ಟಿಕೊಡಬೇಕು. ಇದು ರಾಧಮ್ಮನ ಮನೆಯನ್ನು ಕೆಡವಿರುವುದು, ಇದು ತನಿಖೆ ಆಗಬೇಕು. ಇದು ಯಾರ ಮನೆ ಅಂತ ತನಿಖೆ ಆಗಬೇಕು. ಇದನ್ನು ಕೆಡವಿರ ಕಟ್ಟಿಕೊಡಬೇಕು. ಇವರಿಗೆ ಬರುವ ಬದುಕಲಿಕ್ಕೆ ಹಕ್ಕನ್ನು ಕೊಡಬೇಕು. ಇದು ನಮ್ಮ ಉದ್ದೇಶ. ನಮ್ಮ ನಡೆ ಕಾಪಿಲು ಬಾಗಿಲಿಂದ ಕಡಬ ಕಡೆ, ಕಡಬ ತಾಲೂಕು ಕಚೇರಿ ಕಡೆ ಬರುವಾಗ ನಮಗೆ ಮನೆಗೆ ವ್ಯವಸ್ಥೆ ಮಾಡಿರಬೇಕು. ಅದು ಅಲ್ಲದೆ ತಪ್ಪಿಸ್ತರ ಅಧಿಕಾರಿಯನ್ನು ಮನೆಗಟ್ಟುವ ಕೆಲಸವನ್ನು ಮಾಡಬೇಕು. ಇದು ಉದ್ದೇಶ. ಪ್ರತಿಯೊಬ್ಬರ ಕೈ ಜೋಡಿಸಿ ಇದರಲ್ಲಿ ಜಾತಿ ಭೇದ ಎಲ್ಲವನ್ನು ಮರೆಯಿರಿ. ಮಾನವೀಯತೆ ಎಂಬುದು ಎಂಬುದನ್ನು ಒಂದನ್ನು ಮಾತ್ರ ಇಟ್ಟು ಇವತ್ತು ಹತ್ತು ಗಂಟೆಯಿಂದ ನಮ್ಮ ಹೋರಾಟ ಪ್ರಾರಂಭ ಆಗ್ತದೆ. ಪ್ರತಿಯೊಬ್ಬರು ನಮ್ಮ ಇದೇ ಒಂದು ನಿಮ್ಮ ಕರೆಯೋಲೆ ಅಂತ ಸ್ವೀಕರಿಸ್ಕೊಳ್ಳಿ ಸ್ವೀಕರಿಸ್ಕೊಳ್ಳಿ. ನಾವು ಕರೆದಿಲ್ಲ, ನಮಗೆ ಗೊತ್ತಿಲ್ಲ ಅಂತ ಬೇಡ. ನಿಮಗೆ ಬರಲಿಕ್ಕೆ ಆಗದಿದ್ದರೂ ಉಳಿದವರಿಗೆ ತಿಳಿಸಿ ಈ ಒಂದು ವೃದ್ಧ ದಂಪ ದಂಪತಿಯವರಿಗೆ ನ್ಯಾಯ ಕೊಡಿಸುವ ಕೆಲಸವನ್ನು ಮಾಡಿ ಅಂತ ಈ ಮೂಲಕ ಎಲ್ಲರಲ್ಲೂ ನಾನು ವಿನಂತಿಸಿಕೊಳ್ತಾ ಇದ್ದೀವಿ.